Rajya Sabha ಚುನಾವಣೆಯಲ್ಲಿ ಈ ಬಾರಿ ಯಾರು ಯಾರಿಗೆ ಆಪರೇಷನ್ ಮಾಡಲಿದ್ದಾರೆ? ಕರ್ನಾಟಕದಿಂದ ತೆರವಾಗ್ತಾ ಇರುವಂತಹ 4 ರಾಜ್ಯಸಭಾ ಸ್ಥಾನಗಳಿಗೆ ಈಗಾಗಲೇ 5 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಕಾಂಗ್ರೆಸ್ನಿಂದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್, GC Chandrashekhar ಹಾಗೆ ಅಜಯ್ ಮಕೇನ್ ಕಣದಲ್ಲಿದ್ರೆ, ಬಿಜೆಪಿಯಿಂದ ನಾರಾಯಣ್ ಬಾಂಡಗೆ ಅವರು ಹಾಗೆ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಉದ್ಯಮಿ ಕುಪೇಂದ್ರ ರೆಡ್ಡಿ ಅವರು ಕಣದಲ್ಲಿದ್ದಾರೆ. ಫೆಬ್ರವರಿ 27ರಂದು ನಡೆಯಲಿರುವಂತಹ ರಾಜ್ಯಸಭಾ ಚುನಾವಣೆಯಲ್ಲಿ ಈ ಬಾರಿ ಯಾರು ಯಾರಿಗೆ ಆಘಾತವನ್ನ ಕೊಡಲಿದ್ದಾರೆ?
ಲತಾ, ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಬಾರಿ ಈ ಹಿಂದಿನ ಎರಡು ಚುನಾವಣೆಗಳನ್ನ ನಾವು ಗಮನಿಸಬೇಕು. ಒಂದು 2022ರಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣೆ, ಜೊತೆಗೆ 2016ರಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣೆ. 2022ರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಕೋಲಾರದ ಜೆಡಿಎಸ್ ಶಾಸಕರು ಅಡ್ಡ ಮತದಾನವನ್ನು ಮಾಡಿದ್ರು. ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರು ಅವ್ರು ಮಾಡಿದಂತಹ ಮತವೇ ಅಸಿಂದಾಗ್ಬಿಡ್ತು, ಇನ್ವ್ಯಾಲಿಡ್ ಆಗ್ಬಿಡ್ತು. ಇದು 2022ರ ಕತೆ. ಜೆಡಿಎಸ್ ಒಂದು ಸೀಟು ವಿನ್ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನು 2016ರ ಚುನಾವಣೆಯ ಸಂದರ್ಭದಲ್ಲಿ, ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಜೆಡಿಎಸ್ನ 8 ಮಂದಿ ಶಾಸಕರು ಆಗ ಅಡ್ಡ ಮತದಾನವನ್ನ ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ CK Ramamurthy ಅವರ ಪರವಾಗಿ ಮತವನ್ನ ಚಲಾಯಿಸಿದ್ರು. ಅದರಲ್ಲಿ ಈಗ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಖಾನ್, ಚಲುವರಾಯಸ್ವಾಮಿ, ರಮೇಶ್ ಬಂಡಿಸಿದ್ದೇಗೌಡ, HC Balakrishna, Gopalaiah, Akhanda Srinivasa Murthy, Iqbal Ansari ಇವರೆಲ್ಲ ಇದ್ರು. 8 ಮಂದಿ ಶಾಸಕರು ಅಡ್ಡ ಮತದಾನವನ್ನ ಮಾಡಿದ್ರು. ಹೀಗಾಗಿ ಜೆಡಿಎಸ್ 2016ರಲ್ಲಿ ಗೆಲ್ಲಬಹುದಾಗಿದ್ದಂತಹ ಒಂದು ರಾಜ್ಯಸಭಾ ಸ್ಥಾನವನ್ನು ಕೂಡ ಕಳ್ಕೊಳ್ತು. ಈ ಅಡ್ಡ ಮತದಾನದ ಬಳಿಕ ಈ 8 ಮಂದಿಯನ್ನ ದೇವೇಗೌಡರು ಪಕ್ಷದಿಂದ ಅಮಾನತು ಮಾಡಿದ್ರು. ಇದು 2022 ಮತ್ತು 2016ರ ಕತೆ. ಸೊ ಈಗ ಮತ್ತೊಂದು ರಾಜ್ಯಸಭಾ ಚುನಾವಣೆ ಬಂದಿದೆ. ಎಗೇನ್ ಪೊಲಿಟಿಕಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಚುನಾವಣೆ.
ಈಗ ವಿಧಾನಸಭೆಯಲ್ಲಿ ಕಾಂಗ್ರೆಸ್ 135 ಶಾಸಕರ ಬಲ ಹೊಂದಿದ್ರೆ ಬಿಜೆಪಿ 66 ಶಾಸಕರ ಬೆಂಬಲವನ್ನ ಹೊಂದಿದೆ. ಇನ್ನು ಜೆಡಿಎಸ್ 19 ಶಾಸಕರ ಬಲವನ್ನ ಹೊಂದಿದೆ. ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ, ಪಕ್ಷೇತರ ಶಾಸಕಿ ಲತಾ ಮಲ್ಲಿಕಾರ್ಜುನ್ ಹಾಗೆ ಗೌರಿಬಿದನೂರು ಕ್ಷೇತ್ರದ ಶಾಸಕ, ಪಕ್ಷೇತರ ಶಾಸಕ ಅವರು ಕೂಡ ಈ 3 ಜನ ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸ್ತಾರೆ. ಹೀಗಾಗಿ ಕಾಂಗ್ರೆಸ್ನ ಬಲ 138ಕ್ಕೆ ಏರಿಕೆ ಆಗುತ್ತೆ. ವಿಧಾನಸಭೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಶಾಸಕರ ಬಲ ಒಟ್ಟು 85. ಒಂದ್ ವೇಳೆ ಜನಾರ್ದನ ರೆಡ್ಡಿ ಅವರು ಬಿಜೆಪಿಗೆ ಬೆಂಬಲವನ್ನ ಸೂಚಿಸಿದ್ರೆ ಈ ಸಂಖ್ಯೆ 86ಕ್ಕೆ ಏರಿಕೆ ಆಗುತ್ತೆ. ಇನ್ನು ರಾಜ್ಯಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಅಭ್ಯರ್ಥಿ ಗೆಲ್ಲೋಕೆ ಬೇಕಾಗಿರುವಂತದ್ದು 45 ಮತಗಳು. ಇನ್ನು ಕಾಂಗ್ರೆಸ್ ಕೂಡ ಹೈಯೆಸ್ಟ್ ಮೆಜಾರಿಟಿನಲ್ಲಿದೆ ವಿಧಾನಸಭೆಯಲ್ಲಿ. ಹೀಗಾಗಿ ಕಾಂಗ್ರೆಸ್ ಸ್ವಂತ ಸಾಮರ್ಥ್ಯದೊಂದಿಗೆ ತನ್ನ ಅಭ್ಯರ್ಥಿಯನ್ನ ಗೆಲ್ಲಿಸಬಹುದು. ಇನ್ನು ಸೇಮ್ ಕೇಸ್ ಬಿಜೆಪಿ ಕೂಡ ತನ್ನ ಸ್ವಂತ ಸಾಮರ್ಥ್ಯದಿಂದ ತನ್ನ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರಬಹುದು. ಇಲ್ಲಿ ಕಷ್ಟ ಆಗೋದು ಜೆಡಿಎಸ್ ಪಕ್ಷ ಹಾಗೆ ಆ ಪಕ್ಷದ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿಗೆ. ಯಾಕಂದ್ರೆ ಜೆಡಿಎಸ್ ಬಳಿ ಇರೋದು ಕೇವಲ 19 ಶಾಸಕರ ಬಲ ಮಾತ್ರ. ಹೀಗಾಗಿ ತನ್ನ ಮಿತ್ರ ಪಕ್ಷದ 21 ಉಳಿಕೆ ಮತಗಳೇನಿದಾವೆ ಆ 21 ಶಾಸಕರ ಮತ ಕೂಡ ಬೇಕಾಗತ್ತೆ. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಕಾಂಗ್ರೆಸ್ನ 5 ಶಾಸಕರ ಬಲ ಕೂಡ ಜೆಡಿಎಸ್ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರಿಗೆ ಬೇಕಾಗತ್ತೆ ಕುಪೇಂದ್ರ ರೆಡ್ಡಿ ಗೆಲ್ಲೋದಕ್ಕೆ.
ಸೊ ಒಂದು ವೇಳೆ ಜನಾರ್ದನ ರೆಡ್ಡಿ ಅವರು ಬಿಜೆಪಿಗೆ ಬೆಂಬಲವನ್ನ ಕೊಟ್ಟರು ಅಥವಾ ಬಿಜೆಪಿಗೆ ಬೆಂಬಲ ಕೊಡುವ ರೂಪದಲ್ಲಿ ಜೆಡಿಎಸ್ನ ಪರ ಮತ ಹಾಕಿದ್ರು ಕೂಡ ಜೆಡಿಎಸ್ ವಿನ್ ಆಗುವಂಥದ್ದು ಕಷ್ಟ. ಕಾರಣ ಏನು ಅಂತ ಹೇಳಿದ್ರೆ, ಬೇಕಾಗಿರುವಂಥದ್ದು 45 ಮತಗಳು. ಜನಾರ್ದನ್ ರೆಡ್ಡಿ ಬೆಂಬಲ ಕೊಟ್ಟರು ಕೂಡ ಬಿಜೆಪಿ ಪ್ಲಸ್ ಜೆಡಿಎಸ್ ಅಂತ ಹೇಳಿದ್ರೆ 86 ಆಗುತ್ತೆ. ಎಗೇನ್ 4 ನಂಬರು ಕೊರತೆ ಕಾಡುತ್ತೆ. ಏನ್ 4 ಶಾಸಕರ ಅಂತ ಹೇಳಿದ್ರೆ 4, it's a big number, because ಇರುವಂತದ್ದೇ 224 ಸೀಟುಗಳಿರೋ ಹಿನ್ನೆಲೆಯಲ್ಲಿ ಒಬ್ಬೊಬ್ಬ ಶಾಸಕನ ಬೆಂಬಲ ಕೂಡ ವೆರಿ ವೆರಿ ಪ್ರೀಷಿಯಸ್, ಅತ್ಯಂತ ಮೌಲ್ಯಯುತವಾದದ್ದು, ದುಬಾರಿಯಾದದ್ದು, ದುಬಾರಿ, ಕಾಸ್ಟ್ಲಿ. kumaraswamy ಮತ್ತು ಬಿಜೆಪಿಯವರ ಲೆಕ್ಕಾಚಾರ ಏನು ಈ ಬಾರಿ ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಅವರದ್ದೇ ಪಕ್ಷದ 135 ಮಂದಿ ಶಾಸಕರಿಗೆ ಕ್ಷೇತ್ರಗಳಿಗೆ ಅನುದಾನ ಸಿಕ್ಕಿಲ್ಲ. ಹೀಗಾಗಿ ಅಸಮಾಧಾನಗೊಂಡಿದ್ದಾರೆ ಕಾಂಗ್ರೆಸ್ನಲ್ಲಿ ಶಾಸಕರು ಎನ್ನುವಂಥದ್ದು ಬಿಜೆಪಿ ಮತ್ತು kumaraswamy ಅವರ ಲೆಕ್ಕಾಚಾರ. ಆ ಅಸಮಾಧಾನವನ್ನ ತೀವ್ರ ಸ್ವರೂಪದಲ್ಲಿ ತುಂಬಾ ಇಂಟೆನ್ಸಿವ್ ಆಗಿ ತೋರಿಸ್ಕೊಳ್ಳಿಕ್ಕೆ ಸದ್ಯದ ಸನ್ನಿವೇಶದಲ್ಲಿ ಯಾವ ಅಸ್ತ್ರ ಅಂತ ಹೇಳಿದ್ರೆ ಅದು ರಾಜ್ಯಸಭಾ ಚುನಾವಣೆಯಲ್ಲಿ ತಮ್ಮದೇ ಪಕ್ಷದ ವಿರುದ್ಧ ಅಡ್ಡ ಮತದಾನ ಮಾಡುವಂಥದ್ದು. ಅಂದ್ರೆ ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ ಅಭ್ಯರ್ಥಿಗಳ ವಿರುದ್ಧವೇ ಅಡ್ಡ ಮತದಾನ ಮಾಡುವಂಥದ್ದು ಒಂದು. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆಯ ಬಳಿಕ ಬಿದ್ದು ಹೋಗಬಹುದು ಎನ್ನುವಂತಹ ಕಾರಣಕ್ಕೋಸ್ಕರ ಒಂದು ವೇಳೆ ಕಾಂಗ್ರೆಸ್ ಶಾಸಕರಲ್ಲಿ ಕೆಲವರು ಈಗಲೇ ಆಪರೇಷನ್ ಕಮಲಕ್ಕೆ ಒಳಗಾಗುವಂತಹ ಸನ್ನಿವೇಶ ಎದುರಾದ್ರೆ ಅದು ರಾಜ್ಯಸಭಾ ಚುನಾವಣೆಯಲ್ಲಿ ಪಕ್ಕಾ ಗೊತ್ತಾಗುತ್ತೆ. ಆದ್ರೆ ಸದ್ಯದ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಶಾಸಕರು ತಮ್ಮದೇ ಪಕ್ಷದ ವಿರುದ್ಧ ಮತ ಚಲಾವಣೆ ಮಾಡುವಂಥದ್ದು ಭಾರಿ ಅನುಮಾನ ಒಂದು. ಎರಡನೆಯದ್ದು, ಬಿಜೆಪಿಯಲ್ಲಿ ಇಬ್ಬರು ಶಾಸಕರು ಆಲ್ರೆಡಿ ಒಂದು ಕಾಲನ್ನ ಹೊರಗಿಟ್ಟಾಗಿದೆ, ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್. ಇವರು ಒಂದು ವೇಳೆ ಅಡ್ಡ ಮತದಾನ ಮಾಡಿದ್ರೆ ಅದು ಜೆಡಿಎಸ್ಗೆ ಹೊಡೆತವನ್ನು ಬೀಳುತ್ತೆ. ಕುಪೇಂದ್ರ ರೆಡ್ಡಿ ಅವರು ಗೆಲ್ಲುವಂತಹ ಸಾಧ್ಯತೆ ಒಂದು ವೇಳೆ ಇದ್ದರೂ ಕೂಡ ಅದು ಇನ್ನಷ್ಟು ಕಡಿಮೆ ಆಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್.
ಮೊದಲೇ ಹೇಳಿದ ಹಾಗೆ ಇಲ್ಲಿ ನಿಜವಾಗಿಯೂ ಅಗ್ನಿ ಪರೀಕ್ಷೆ ಅಂತ ಎದುರಾದ್ರೆ ಅದು kumaraswamy ಅವರಿಗೆ ಮಾತ್ರ ಎದುರಾಗತ್ತೆ ಈ ರಾಜ್ಯಸಭೆ ಚುನಾವಣೆಯಲ್ಲಿ. ಯಾಕಂದ್ರೆ ಒಂದು ವೇಳೆ ಜೆಡಿಎಸ್ನ ಶಾಸಕರು ಅಡ್ಡ ಮತದಾನ ಮಾಡಿದ್ರೆ ಇದು ನೇರವಾಗಿ ಲೋಕಸಭೆ ಚುನಾವಣೆ ಮೇಲೆ ಇದರ ಎಫೆಕ್ಟ್ ಬೀಳತ್ತೆ ಜೆಡಿಎಸ್ ಪಕ್ಷಕ್ಕೆ. 2016 ಹಾಗೆ 2022ರಲ್ಲಿ ಆದಂತಹ ಕಾಂಗ್ರೆಸ್ ಆಪರೇಷನ್ ಕಾಂಗ್ರೆಸ್ ಏನಿದೆ ಅದು ಮತ್ತೊಮ್ಮೆ ಈ ಬಾರಿ ಕೂಡ ಆದ್ರೆ ಅಚ್ಚರಿ ಏನಿಲ್ಲ. ಈ ಮುಖಾಂತರ 8 ವರ್ಷಗಳ ಹಿಂದೆ kumaraswamy ಇವರಿಗೆ ಕೊಟ್ಟ ಹೊಡೆತವನ್ನೇ siddaramaiah ಹಾಗೆ dk shivakumar ಜೋಡಿ ಕೊಡಬಹುದು.
So February 27ನೇ ತಾರೀಕು, ಫೆಬ್ರವರಿ 27ನೇ ತಾರೀಕಿಗೂ ಮೊದಲು ಫೆಬ್ರವರಿ 20ನೇ ತಾರೀಕು ವಿಧಾನ ಪರಿಷತ್ನ ಚುನಾವಣೆಯ ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಅದು ಕೂಡ again it will impact Rajya Sabha election ನ ನೆರೇಟಿವ್ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಎರಡು ಎಲೆಕ್ಷನ್ಗಳು. ಆಮೇಲೆ ವಿಧಾನ ಪರಿಷತ್ ಚುನಾವಣೆಯ ಫಲಿತಾಂಶವನ್ನು ಆಲ್ರೆಡಿ kumaraswamy ಅವರು ಇದು ಲೋಕಸಭಾ ಚುನಾವಣೆಗೆ ಮುನ್ನೋಟ ಅಂತ ಹೇಳಿ ಘೋಷಣೆ ಮಾಡಿ ಆಗಿದೆ, ಡಿಕ್ಲೇರ್ ಮಾಡಿ ಆಗಿದೆ.
ಮತದಾರರ ಸಂಖ್ಯೆ 16,000 ಇರೋದು ಶಿಕ್ಷಕರ ಕ್ಷೇತ್ರದಲ್ಲಿ. kumaraswamy ಅವರಿಗೆ ನಮ್ಮ ಬಿಜೆಪಿ ಕೊಲಾಬರೇಷನ್ ಆಗಿರೋದ್ರಿಂದಾಗಿ ವಿನ್ ಆಗ್ತೀವಿ ಅನ್ನುವಂಥ ಗ್ಯಾರಂಟಿ. 27ಕ್ಕೆ ಶಾಸಕರೇ ಒಂದು ವೇಳೆ ಜೆಡಿಎಸ್ನ ಶಾಸಕರೇ ಮತ್ತು ಬಿಜೆಪಿಯ ಇಬ್ಬರು ಶಾಸಕರು ಅವರದ್ದೇ ಪಕ್ಷದ ವಿರುದ್ಧ, ಮೈತ್ರಿಕೂಟದ ವಿರುದ್ಧ ಸಿಡಿದೆದ್ದು ಕಾಂಗ್ರೆಸ್ನ ಪರವಾಗಿ ನಿಂತರೆ ಅದು ಕಾಂಗ್ರೆಸ್ಗೆ ದೊಡ್ಡ ನೈತಿಕ ಜಯ. ಒಂದು ವೇಳೆ ಕಾಂಗ್ರೆಸ್ನ ಶಾಸಕರು ಅಡ್ಡ ಮತದಾನ ಮಾಡಿದರೆ ಆಗ ಕಾಂಗ್ರೆಸ್ನ ಮೂರನೆಯ ಅಭ್ಯರ್ಥಿಗೆ ಸೋಲಾಗಬಹುದು, ಮೂರನೆಯ ಅಭ್ಯರ್ಥಿಗೆ ಸೋಲಾಗಬಹುದು. ಒಂದು ವೇಳೆ ಆ ರೀತಿಯಾದಂತಹ ಸಂದರ್ಭದಲ್ಲಿ it will directly impact Lok Sabha election. ಜೊತೆಗೆ ಲೋಕಸಭಾ ಎಲೆಕ್ಷನ್ ನಂತರ siddaramaiah ಸರ್ಕಾರದ ಅಸ್ತಿತ್ವದ ಬಗ್ಗೆಯೂ ಕೂಡ ಅದು ಪ್ರಶ್ನೆಯನ್ನು ಉಂಟು ಮಾಡಬಹುದು. ಸೊ ಲತಾ ಹೇಳಿದ ಹಾಗೆ 2022 ಮತ್ತು 2016 8 ವರ್ಷಗಳ ಹಿಂದೆ ಕೊಟ್ಟರಲ್ಲ ಹೊಡೆತ, ಆ ಹೊಡೆತವನ್ನ ಈ ಬಾರಿ ಯಾರು ಯಾರಿಗೆ ಕೊಡ್ತಾರೆ?